ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಶಿಡ್ಲಘಟ್ಟ ನಗರದಿಂದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶೀಕಲ್ ರಾಮಚಂದ್ರ ಗೌಡರವರ ನೇತೃತ್ವದಲ್ಲಿ ಅನೇಕ ಬಸ್ಸುಗಳ ಮೂಲಕ ಧರ್ಮಸ್ಥಳ ಕ್ಷೇತ್ರಕ್ಕೆ ಸಾವಿರಾರು ಜನ ಹೊರಟರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ನಡೆಯುತ್ತಿರುವ ಷಡ್ಯಂತ್ರ ವಿರುದ್ಧ ಬೃಹತ್ ಪ್ರತಿಭಟನೆಯು ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರರವರ ನೇತೃತ್ವದಲ್ಲಿ ನಡೆಯಲಿದ್ದು, ಈ ಬೃಹತ್ ಪ್ರತಿಭಟನೆಗೆ ರಾಜ್ಯಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಧರ್ಮಸ್ಥಳ ಕ್ಷೇತ್ರಕ್ಕೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಭಾಗಿಯಾಗಲಿದ್ದಾರೆ. ಇನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸಾವಿರಾರು ಜನರು ಹೊರಟರು. ಶಿಡ್ಲಘಟ್ಟ ಬಿಜೆಪಿ ತಾಲೂಕು ಗ್ರಾಮಾಂತರ ಅಧ್ಯಕ್ಷರು ಶೀಕಲ್ ಆನಂದ್ ಗೌಡ ರವರು ಸಾಥ್ ನೀಡಿದರು. ವರದಿ ನವೀನ್ ಗರುಡ.
गणपति बप्पा, गणपति बप्पा, बोलो भारत माता की, बोलो भारत माता की, सनातन हिंदू धर्म की, सनातन हिंदू धर्म की, गौ माता की, गौ माता की।
ಸ್ವಾಮಿಗೆ ಒಂದೇ, ಹಿಂದೂ ಸನಾತನ ಧರ್ಮಕ್ಕೆ. ಏನೇ ಬರಲಿ, ಏನೇ ಬರಲಿ, ಹಿಂದೂ ಧರ್ಮಕ್ಕೆ. ಭಾರತ್ ಮಾತಾ ಕಿ, ಹಲೋ ಭಾರತ್ ಮಾತಾ ಕಿ. ಇವತ್ತಿನ ದಿವಸ ಧರ್ಮಸ್ಥಳ ಸತ್ಯಯಾತ್ರೆ, ಧರ್ಮ ಯುದ್ಧವನ್ನ ಈಗಾಗಲೇ ನಮ್ಮ ಹಿಂದೂ ಬಾಂಧವರು ದೇಶದಾದ್ಯಂತ ಶುರು ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಏನೆಲ್ಲ ಅನಾಚಾರಗಳಿದೆ, ಒಂದು ಧರ್ಮವನ್ನ ಒಡಿಲಿಕ್ಕೆ ಏನೆಲ್ಲ ಒಳಸಂಚು ನಡೀತು, ಇದರ ವಿರುದ್ಧವಾಗಿ ಇವತ್ತಿನ ದಿವಸ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಿಂದಲೂ ಸಹ ಸಹಸ್ರಾರು ಜನ ಇವತ್ತಿನ ದಿವಸ ಧರ್ಮಯಾತ್ರೆಯನ್ನ ಕೈಗೊಂಡಿದ್ವಿ. ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಕಲ್ ರಾಮಚಂದ್ರಗೌಡರ ಒಂದು ನೇತೃತ್ವದಲ್ಲಿ ಪ್ರತಿ ಮಂಡಲದಿಂದಲೂ ಸಹ ಸಾವಿರಾರು ಜನ ಇವತ್ತಿನ ದಿವಸ ಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ವಿಶೇಷವಾಗಿ ನಾವು ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನ ಆಯೋಜನೆಗೊಳಿಸಿ ಹಾಗೂ ಎಲ್ಲ ನಮ್ಮ ಧರ್ಮಸ್ಥಳದ ಭಕ್ತಾದಿಗಳಲ್ಲೂ ಸಹ ಮನವಿ ಮಾಡ್ಕೊಂಡಿದ್ವಿ. ಏನು ಧರ್ಮಸ್ಥಳದಲ್ಲಿ ಧರ್ಮದ ಮೇಲೆ ಆಗಿರ್ತಕ್ಕಂತಹ ಒಂದು ಅನ್ಯಾಯ, ಅಪಚಾರ, ಅದನ್ನ ಅಳಿಸ್ಬೇಕು. ನಮ್ಮ ಮಂಜುನಾಥ ಸ್ವಾಮಿ ನಮ್ಮನ್ನ ಇಷ್ಟು ದಿವಸ ಕಾಪಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿವಸಗಳಲ್ಲೂ ಸಹ ನಾವು ಅವರ ಸೇವೆಯಲ್ಲಿ ನಿರತರಾಗಬೇಕು. ನಮ್ಮ ಕ್ಷೇತ್ರ ಧರ್ಮಸ್ಥಳವನ್ನ ಉಳಿಸೋ ನಿಟ್ಟಿನಲ್ಲಿ ಹಾಗೂ ಧರ್ಮವನ್ನ ಯಾರೆಲ್ಲ ಒಳಸಂಚು ಮಾಡಿ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದಾರೋ ಅವ್ರಿಗೆಲ್ಲ ತಕ್ಕ ಶಿಕ್ಷೆ ಆಗ್ಬೇಕು. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ್ರೆ ಕೇವಲ ಎಸ್ ಐ ಟಿ ಇಂದ ಸಾಧ್ಯವಿಲ್ಲ. ಇದನ್ನ ಎನ್ ಐ ಎಗೆ ಕೊಡೋದ್ರ ಮುಖಾಂತರ ಯಾವೆಲ್ಲ ಒಂದು ನೆಟ್ವರ್ಕ್ ಇದೆ, ಈ ನೆಟ್ವರ್ಕ್ ಕೇವಲ ಕರ್ನಾಟಕಕ್ಕೆ ಸೀಮಿತವಾಗದೆ ಇವತ್ತು ದೆಹಲಿ, ಕೇರಳ ದೇಶದಾದ್ಯಂತ ಹಬ್ಬಿದೆ. ಹಾಗಾಗಿ ನಮಗೆಲ್ಲ ಎಲ್ಲೋ ಒಂದು ಆತಂಕ, ನಮ್ಮ ಹಿಂದೂ ಧರ್ಮದ ಬಗ್ಗೆ ನಮಗೀಗ ಒಂದು ಆತಂಕ ಶುರುವಾಗಿದೆ. ಈ ಷಡ್ಯಂತ್ರವನ್ನ ಯಾರೇ ಆಗ್ಲಿ ಮಾಡಿರ್ತಕ್ಕಂಥವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ದಯಮಾಡಿ ಎಲ್ಲರೂ ಸಹ ಈ ಮುಖಾಂತರ ವಿಶೇಷವಾಗಿ ನಮ್ಮ ವಿರೋಧ ಇರ್ತಕ್ಕಂಥ ವಿರೋಧ ನಮ್ಮನ್ನ ರಾಜಕಾರಣವಾಗಿ ಯಾರು ವಿರೋಧ ಮಾಡ್ತಾರೆ ಅವರಲ್ಲೂ ಮನವಿ ಮಾಡ್ಕೋತೀವಿ. ದಯಮಾಡಿ ಧರ್ಮ ಅಂತ ಹೇಳಿದಾಗ ನಾವೆಲ್ಲರೂ ಒಂದಾಗಬೇಕು. ನಮ್ಮ ಧರ್ಮವನ್ನ ಉಳಿಸಿದಾಗ ಮಾತ್ರ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಸನಾತನ ಧರ್ಮವನ್ನ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟದಲ್ಲಿರ್ತಕ್ಕಂಥ ಎಲ್ಲಾ ನಮ್ಮ ಅಣ್ಣ ತಮ್ಮಂದ್ರಲ್ಲೂ ಮನವಿ ಮಾಡ್ತೀವಿ, ಯಾವುದೇ ಈ ತರ ಧರ್ಮಕ್ಕೆ ಸಂಬಂಧಪಟ್ಟ ಒಂದು ಘಟನೆ ನಡೆದಾಗ, ನಮ್ಮ ಧರ್ಮಕ್ಕೆ ಚ್ಯುತಿ ತರ್ತಕ್ಕಂಥ ಯಾವುದಾದ್ರೂ ಒಂದು ಘಟನೆ ನಡೆದಾಗ ನಾವೆಲ್ಲರೂ ಒಂದಾಗೋಣ, ಒಂದಾಗಿ ನಮ್ಮ ಹಿಂದುತ್ವವನ್ನ ಕಾಪಾಡೋಣ. ಪಕ್ಷ ಅಂತ ಹೇಳಿ ಬಿಟ್ಟು ಪಕ್ಷಾತೀತವಾಗಿ ನಾವು ಇವತ್ತಿನ ದಿವಸ ಧರ್ಮದ ಜೊತೆ ನಿಲ್ಲೋಣ. ರಾಜಕಾರಣ ಮಾಡ್ಬೇಕು ಅಂತ ಹೇಳಿದ್ರೆ ರಾಜಕಾರಣ ಸಮಯದಲ್ಲಿ, ಚುನಾವಣೆ ಸಮಯದಲ್ಲಿ ಆ ರಾಜಕಾರಣವನ್ನು ಮಾಡೋಣ. ಇವತ್ತೆಲ್ಲ ಅದನ್ನೆಲ್ಲ ಬದಿಗೊತ್ತಿ ನಾವೆಲ್ಲರೂ ಅಣ್ಣ ತಮ್ಮಂದಿರ ತರ ನಮ್ಮ ಹಿಂದೂಗಳಾಗಿ ಒಳ ಹೊರಗಡೆ ಬಂದು ಇದಕ್ಕೆಲ್ಲ ಏನು ಅನಾಚಾರಗಳು ನಡೀತಾ ಇದೆ ಅದ್ರ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಿದಾಗ ಮಾತ್ರ ನಮಗೆ ಉಳಿಗಾಲ ಇದೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಮ್ಗೆ ಉಳಿಗಾಲ ಇಲ್ಲ ಅಂತೇಳಿ ಈ ಮುಖಾಂತರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತಿನ ದಿವಸ ಎಲ್ಲರೂ ಈ ಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ಹಿರಿಯರಿಗೂ ಸಹ ನಾನು ಸಾಷ್ಟಾಂಗ ನಮಸ್ಕಾರವನ್ನ ಹೇಳ್ತಾ, ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶೀತಲ್ ರಾಮಚಂದ್ರ ಅವರಿಗೆ ನಮ್ಮೆಲ್ಲರ ಒಂದು ಪರವಾಗಿ ಅವ್ರಿಗೊಂದು ನಮನಗಳನ್ನ ಹೇಳ್ತೀನಿ. ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಬೋಲೋ ಮಂಜುನಾಥ ಸ್ವಾಮಿಗೆ ಜೈ, ಬೋಲೋ ಅಣ್ಣಪ್ಪ ಸ್ವಾಮಿಗೆ ಜೈ, ಬೋಲೋ ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿಗೆ.
ನೋಡಿ ಹೊಡೀರಿ.
ಪಾಠ ತಗೊಳ್ಳೋ.
ಮಂಜುನಾಥ ಸ್ವಾಮಿ ಜೈಕಾರ ಕೂಗ್ಬಿಟ್ಟು ಕಲ್ತೇನ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.